ನಮಸ್ತೆ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my Kannada channel. ನನ್ನ ಕನ್ನಡ ವಾಹಿನಿಗೆ ಸ್ವಾಗತ. Today we will be discussing about Kannada consonants or ವ್ಯಂಜನಗಳು. ಇವತ್ತು ನಾವು ಕನ್ನಡ ವ್ಯಂಜನಗಳ ಬಗ್ಗೆ ಚರ್ಚಿಸೋಣ. ಟಾಪಿಕ್ is ವ್ಯಂಜನಗಳು, ಕಾನ್ಸೊನೆಂಟ್ ಪಾರ್ಟ್ 1. ಸ್ವರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲಾಗದ ಅಕ್ಷರಗಳನ್ನು ವ್ಯಂಜನಗಳು ಎಂದು ಕರೆಯಲಾಗುತ್ತದೆ. ವ್ಯಂಜನಗಳೆಂದರೆ ಸ್ವರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲಾಗದ ಅಕ್ಷರಗಳು. Letters which cannot be independently pronounced without the help of ಸ್ವರಗಳು is called ವ್ಯಂಜನಗಳು. ವ್ಯಂಜನಗಳಲ್ಲಿ 34 ಅಕ್ಷರಗಳಿವೆ, ಕ ಇಂದ ಳವರೆಗೂ. There are 34 letters in ವ್ಯಂಜನಗಳು from ಕ ಟು ಳ. ವ್ಯಂಜನಗಳು are always like ಖ, ಘ, ಭ, like this. If you try to read ವ್ಯಂಜನಗಳು, normally the end will be silent. ಖ, ಗ, ಚ, ಠ, like this. So if we add swara, for example, k plus a, ka, k plus a, ka, g plus a, ಗ. ವ್ಯಂಜನಗಳ ಜೊತೆ ಸ್ವರವನ್ನು ಸೇರಿಸಿ ಹೇಗೆ ಓದಬಹುದು? ಕ ಪ್ಲಸ್ ಅ ಕ, it become ಕ, ರೈಟ್? ಕ ಪ್ಲಸ್ ಅ, it become ಕ, ರೈಟ್? Like this. ಈ ವ್ಯಂಜನಗಳನ್ನು ಎರಡು ವಿಧಗಳಾಗಿ ವರ್ಗೀಕರಿಸಲಾಗಿದೆ. These ವ್ಯಂಜನಗಳು are categorized into two types. ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ಒನ್ is ವರ್ಗೀಯ ವ್ಯಂಜನಗಳು, ಅನದರ್ ಒನ್ is ಅವರ್ಗೀಯ ವ್ಯಂಜನಗಳು. ಕ ಇಂದ ಮಾವರೆಗೂ ವರ್ಗೀಯ ವ್ಯಂಜನಗಳು, ಫ್ರಮ್ ಕ ಟು ಮಾ ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಫ್ರಮ್ ಯ ಟು ಳ, ಅವರ್ಗೀಯ ವ್ಯಂಜನಗಳು ಯ ಇಂದ ಳವರೆಗೂ. ಗುಂಪುಗಳನ್ನಾಗಿ ಮಾಡಬಹುದಾದ ವ್ಯಂಜನಗಳಿಗೆ ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಗುಂಪುಗಳು ಮೀನ್ಸ್ ವರ್ಗ, ಗುಂಪು ಮೀನ್ಸ್ ವರ್ಗ. Consonants that can be grouped is called ವರ್ಗೀಯ ವ್ಯಂಜನಗಳು. ಕೆಳಗಿನ ಅಕ್ಷರಗಳು ವರ್ಗೀಯ ವ್ಯಂಜನಗಳು.
ಕ, ಖ, ಘ, ಘ, ಞ, ಚ, ಛ, ಝ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಭ, ಭ, ಮ. ಕಾದಿಂದ ಮಾವರೆಗೂ ವರ್ಗೀಯ ವ್ಯಂಜನಗಳು. ಫ್ರಮ್ ಕಾ ಟು ಮ ವರ್ಗೀಯ ವ್ಯಂಜನಗಳು. ಈ ವರ್ಗೀಯ ವ್ಯಂಜನಗಳನ್ನ ಮತ್ತೆ ಐದು ಭಾಗಗಳಾಗಿ ಹೇಳಿದ್ದಾರೆ. ಅಂದರೆ ಕಾ ಟು ಞ ಖ ಗ್ರೂಪ್, ಫ್ರಮ್ ಖ ಟು ಞ ಕ ವರ್ಗ, ಖ ಗ್ರೂಪ್, ಚ ಟು ಞ ಚ ವರ್ಗ, ಚ ಗ್ರೂಪ್, ಟ ಟು ಣ ಟ ಗ್ರೂಪ್, ತ ಟು ನ ತ ಗ್ರೂಪ್, ಪ ಟು ಮ ಪ ಗ್ರೂಪ್. ಹೀಗೆ ವರ್ಗೀಯ ವ್ಯಂಜನಗಳನ್ನು ಮತ್ತೆ 5 ವರ್ಗಗಳಾಗಿ ವಿಂಗಡಿಸಲಾಗಿದೆ. ಕಾ ಗುಂಪು, ಚ ಗುಂಪು, ಟ ಗುಂಪು, ತ ಗುಂಪು, ಫ ಗುಂಪು. ಒಟ್ಟು 25 ಅಕ್ಷರಗಳು. ಅವರ್ಗೀಯ ವ್ಯಂಜನಗಳು. ಗುಂಪುಗಳನ್ನಾಗಿ ವರ್ಗೀಕರಿಸಲಾಗದ ವ್ಯಂಜನಗಳಿಗೆ ಅವರ್ಗೀಯ ವ್ಯಂಜನಗಳು ಎಂದು ಹೇಳುತ್ತಾರೆ. Consonants that cannot be classified into groups are called ಅವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶ, ಸ, ಸ, ಹ, ಳ. There are 9 letters in ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು 24 letters, 25 ಅಕ್ಷರಗಳು. ಅವರ್ಗೀಯ ವ್ಯಂಜನಗಳು 9 ಅಕ್ಷರಗಳು. ಟೋಟಲ್ 35 letters in ವ್ಯಂಜನಗಳು. There are 35 letters in ವ್ಯಂಜನಗಳು. ನಾನು ಈ ವಿಡಿಯೋವನ್ನು ಮತ್ತೆ ಪಾರ್ಟ್ 2ರಲ್ಲಿ ಮುಂದುವರಿಸುತ್ತೇನೆ. I will continue this video in part 2. Thank you for watching this video. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.